ದೈವ ನಾವು ನೋಡಬೇಕಾದ್ರೆ ಬಸಯ್ಯನ ಪುಣ್ಯ ಅಂತ. ನಾವು ದುಡ್ಡು ಕೊಟ್ಟರೆ ವೇದಿಕೆಗೆ ಒಂದು ಕೀ ಅಂದರೆ ಕೊಡ್ತಾರೆ ನಮ್ಗೆ, ಅದು ಮುಖ್ಯ ಅಲ್ಲ. ಈ ದೈವ ಏನೈತಲ್ಲ, ಅವರು ನಮ್ಮನ್ನು ನೋಡಕ್ಕೆ ಬಂದಾರ, ಅವ್ರನ್ನ ನಾವು ನೋಡಬೇಕು ಅನ್ನೋದು ಭಾಳ ಆಸೆ. ಹ ಹ ಹ ಹ ಕರೆಕ್ಟ್. ಯಾಕಂದ್ರೆ ನಮ್ಮ ಪಿಂದಾರ ಪಾತವ ಎಲ್ಲ ಮಸಾಲೆ ದೋಸೆ ತಿನ್ಬೇಕಂತ ಕುಂತಾರೆ. ಇಲ್ಲಿ ಮಾಡಂಗಿಲ್ಲ ರೀ ವಿರೂಪಾಕ್ಷ ಅವ್ರೆ, ಚಲ್ದಾಗ ಮಾಡಂಗಿಲ್ಲ. ಬಾ ಆ ಹಟ್ ಕರೆಕ್ಟ್. ಯಾಕಂದ್ರೆ ಆಕಿ ಸೆಟ್ಕೊಳ್ಳೋದು ಭಾಳ. ಬೈರಿಗೆ ಬೈರಾಗಿ ಬಠ ಬೈರಾಗಿ ಮತ್ತು ಕರಿಗೆ ಮತ್ತು ಬಂದು ಮತ್ತು ಹೋಗಿ ಮತ್ತು ಬಾ. ನೋಡ್ರಿ ಇಲ್ಲಿ ಕಲ್ಲು ಇದು. ಯಾಕಂದ್ರೆ ಕಲ್ಲು ಈ ಬಸಯ್ಯನ ಆಶೀರ್ವಾದದಿಂದ ಸಿದ್ದರಾಮೇಶ್ವರನ ಕಳಿಸ್ಬೇಕು ಅಂತ. ಸಿದ್ದರಾಮೇಶ ಇಲ್ಲಿಲ್ಲ, ಸೊಲ್ಲಾಪುರದಾಗ. ಜಾಕ್ ಕರೆಕ್ಟ್ ಬಾ ಮತ್ ಬಾ ಹ ಹ ಹ ಹ ಹ ಹಟ್ ಹರ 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 ಹರ. ಇವರೇ ಸಿದ್ದರಾಮೇಶ್. ಇದು ಲಿಂಗು, ನಮಗೂ ಲಿಂಗು ಅದ ಖರೆ, ಇವ್ರಿಗೆ ಜೈಂಟ್ ಭಾಳ ಅದ. ಯಾಕಂದ್ರೆ ಇದು ಲಿಂಗು ನಮ್ಮಲ್ಲಿ ಹುಟ್ಟೈತೆ ಅಂತ ಭಾಳ ಚರ್ಚೆ ಮಾಡ್ತಾರೆ. ಇದು ಕುರುಬರು ಸಮಾಜದೊಳಗೆ ಕುರಿತಿಪ್ಪೆಯಲ್ಲಿ ಹುಟ್ಟಿದ್ದಿದ್ದು, ಸೊಲ್ಲಾಪುರದಾಗ ಕುರಿತಿಪ್ಪ್ಯಾಗ ಅಲ್ಲಿ ಹುಟ್ಟಿದ್ದಿದ್ದು. ಇಲ್ಲಿ ಹೇಳಿ ಹಾ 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 ಹ ಕರ್. ಯಾಕಂದ್ರೆ ಇದೆಲ್ಲ ನಾವೊಬ್ರು ಉಳ್ಕೊಂಡಿವಿ ಗದಗ ಜಿಲ್ಲಾದಾಗ. ನಾವು ಜಿಗದು ಹಾದಿ ಪಟಾಕ್ಷಿ ಹಾರಿಸಿದ ಅಂದ್ರೆ ಶಿವಾಯ ನಮ್ಮ ಹರ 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 ಅಂತ ಓಕೆ ಜ ಬಂದಿಯ ಹಾ ಹಟ್ ಇವ್ರನ್ನ ಕಳಿಸಿಬಿಡ ಗವಾಯಿ ಮಠಕ್ಕೆ. ಹಫ ಹರ ಮತ್ ಬಾ ಕರೆಕ್ಟ್. ಹಾ, ಯಾಕಂದ್ರೆ ಈ ಫೋಟೋಗ್ರಾಫಿನವರು ಭಾಳ ಚಂದ ಕಾಣ್ತಾರ ನಮ್ಗೆ. ಅಲ್ಲೇ ಹೋಗಿ ಕುಂತು ಬಿಡು, ಅಲ್ಲೇ ಬಂದ ಅವ್ರು ಹೆಂಗಾದ್ರೆ ನಮ್ಗೆ ಸಿಗ್ತಾರೆ. ಹಾಂ ಬಂದಿ ಹಾಂ ಹಟ್ ಕರೆಕ್ಟ್. ಯಾಕಂದ್ರೆ ನಮ್ಮದು ದುಡ್ಡಿಂದಲ್ರಿ ಸಬ್ಸಿಡಿ ಆಟ, ನಮ್ಮ ಸ್ವಲ್ಪ ಬ್ಯಾಟ್ರಿ ಡೌನ್ ಆಗ್ಯಾವ. ಯಾ the ಸದಾನಂದ ಸದ್ಗುರು ರೇವಣ ಸಿದ್ಧ ಅಂತ ಯಾರೋ ಒಬ್ಬರು ಸಾಹೇಬರು ರೇವಣ ಸಿದ್ಧನ ನೆನೆಸ್ಬಿಟ್ರು. ಇದು ಬೀಜ ಇದು ಎಲ್ಲಿ ಸಿಕ್ಕೈತೆ ಅಂದ್ರೆ ಡೊಂಬಳ ಕೆರೆಯಾಗ ಸಿಕ್ಕೈತೆ. ಪ್ಯಾರಕಾಯಿ ಬೀಜ. ನಮ್ಮ ವಕೀಲರು ಕೂಡ ಇಲ್ಲೇ ಅದ, ಅವರು ಬಂದಿದ್ರೆ ನಮ್ಗೆ ಭಾಳ ಖುಷಿ. ನಿಮಗೆ ಕರ್ರ ಕಾಣುತ್ತೆ, ನಿಮಗೆ ಕರೆ ಬೀಜ, ನಮ್ಗೆ ಸುಳ್ಳು ಬೀಜ. ಹಾ ಹಟ್ ಅಲಲಲಲಲಲಲಲಲ ಮತ್ತು ಬಾ ಹಪ್ ಹಾ ಹಪ್ ಕರ್. ಇವರೇ ರೀ ಬಸವಣ್ಣವರು ಅಂತ. ಯಾಕಂದ್ರೆ ಇವರಿಗೆ ತಂಡು ಭಾಳ ಐತಿ. ಈಗ ಬಸಯ್ಯಜ್ಜನವ್ರದ್ದು ಹೆಂಗ ನಮ್ಮ ಕಲಾವಿದಿಕರು, ರಾಜಮಟ್ಟ ಕಲಾವಿದಿಕರು, ಅದ್ಭುತವಾದಂಥ ಕಲಾವಿದಿಕರು ಬಂದ, ಅವರ ಆಶೀರ್ವಾದನೇ ನಮ್ಗೆ. ಹಂಗೆ ಇವ್ರಿಗೆ ತಂಡು ಭಾಳ ಐತಿ. ಮಾದರ ಹರಳಯ್ಯ, ಛಲವಾದಿ ಚೆನ್ನಯ್ಯ, ಕುಂಬಾರ ಗುಂಡಯ್ಯ, ಮ್ಯಾದಾರ ಖ್ಯಾತಯ್ಯ, ಹಡಪ ನಂಪಯ್ಯ, ಡೋರು ಕೊಕ್ಕಯ್ಯ, ಹಂಬಿಗಿರಿ ಚೌಡಯ್ಯ, 63 ಮಂದಿ ಬಸವಣ್ಣನಿಗೆ ಶಿಷ್ಯರು. ಬಸವಣ್ಣವರು ಕಮಂಡ್ ಎಂಡಿದ್ದಂಗೆ. ಆದರೂ ಇವ್ರನ್ನ ಇಲ್ಲೇ ಕುಂಡ್ರಿಸ್ಬೇಡ ಪಾ. ಅವರು ಯಾಕಂದ್ರೆ ಊಟನೂ ಇಲ್ಲ, ಸಿದ್ದೊಳಗೆ ಹಾಕುಂತು ಸಪ್ಪಗಾಗಿಬಿಟ್ಟಾನ. ಪ ಹಾ ಹಪ್. ಆಕೆ ನಮ್ಮ ಮೂಲಿ ಮನೆ ಪಾರವ್ವ ಊಟಕ್ಕೆ ಹೋಗೋಣ ಬಾ ಹೋಗೋಣ ಬಾ ಅಂತ ಜೊಳಗೆಗದ ಇವ್ರನ್ನೂ ಕಳಿಸ್ಬಿಡೋಣ ಹಫ. ಯಾಕಂದ್ರೆ ಈ ಎರಡನೇ ಸಲ ನಮ್ಮ ವಕೀಲರನ್ನು ನಾವು ನೋಡಿದ್ದು, ದರ್ಶನ ಆಗಿದ್ದು, ಇದು ಬಸಯ್ಯದನ ಪುಣ್ಯ ಅಂತ. ಹಪ್ ಹ ಕೊಂಡ್ರು. ಪ್ಯಾಂಟ್ ಭಾರಿ ಐತಲ್ರಿ, ಕರೆ ಪ್ಯಾಂಟ್. ಹಾಂ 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 ಅದೇ ಪ್ಯಾಂಟ್ನಾಗ ಬಿಡ್ಬೇಕು ಅಂತ. ಸಿದ್ದರಾಮೇಶ್ವರನಲ್ಲಿ ಫೋಟೋಗ್ರಾಫ್ನಾಗ ಬಿಟ್ಟಿವೆ, ನಿಮ್ಮ ಪ್ಯಾಂಟ್ನಾಗ ಬಸಣ್ಣನ ಬಿಡ್ಬೇಕಂತ ಬೇಡ. ಮತ್ತವ ರಾತ್ರಿ ಎದುರಿಗಿದ್ದ ಹೌದಲ್ರಿ, ನಾವು ನೀವಾದ್ರೆ ಹೇಳ್ತೀವಿ ಬಾ. ಮತ್ತೊಮ್ಮೆ ಬಸಯ್ಯಜ್ಜನ ಕಾರ್ಯಕ್ರಮ ಮಾಡ್ತೀರಲ್ಲ, ಆವಾಗ ಕರ್ಕೊಂಡು ಬಾ. ಹಾಂ ಹಾಂ ಬಾ. ಹಾಂ ಹತ್. ಇಷ್ಟು ಮಂದಿ ಅದಾರ, ಪಡಿಸೆಂಟ್ ಮಂದಿ ರೀ. ಯಾಕಂದ್ರೆ ನಮ್ಮದು ಕಂಪ್ನಿನೂ ಲಾಸ್ ಆಗೈತಿ, ಕಂಪ್ನಿ ಪೂರಾ ಲಾಸ್ ಆಗಿಬಿಟ್ಟೈತಿ. ಇದು ನಮ್ಮ ಒಳಗಿನ ಚಾವಿ ರೀ, ಇದು ಹೊರಗಿನ ಚಾವಿ. ನಮ್ಮ ಅದ್ಭುತವಾದಂತಹ ಕಲಾವಿದರು ಅವರು ಎರಡು ಸಲ ಆತು ನಮಗೆ. ದೊಡ್ಡಮನಿ ರಾಮಕೃಷ್ಣ ಅವರು ಕರೆಸಿದ್ರು, ಆವಾಗ ಅವ್ರ ದರ್ಶನ ಆಗಿತ್ತು. ಈಗ ನಮಗೆ ದರ್ಶನ ಆಗಬೇಕಾದ್ರೆ ಬಸಯ್ಯ ಕೂಡಿಸಿ ಅಂತ ಜ ಹಾ ಹತ್ ಕರೆಕ್ಟ್. ಯಾಕಂದ್ರೆ ಒಂದು ಸಿದ್ದಯ್ಯ ಬಂದಿದ್ದ, ಎಂಟರ ಬಿಲ್ ಹೊಡೆದಿತ್ತು ಅವನು, ಭಾಳ ಗುಣ್ಕ ನುಂಗಿದ್ದ, ಸತ್ತನ ಹೋಗಲ್ಲ ಅಂತ ಇನ್ನೊಂದು 2-3 ವರ್ಷಕ್ಕೆ. ಅವನ ಆಶೀರ್ವಾದ ಇದ್ದರೆ ಇದ್ದು ಬಾಳಬೇಕಂತಲೂ ಸತ್ತು 1000 ವರ್ಷ ಬಾಳಬೇಕು, ಬಸ ಎದ್ದವರು ಪುಣ್ಯ ಅಂತ. ಅದ್ರಾಗ ಈ ಥರದ ಗಿಡ ಔಷಧಕ್ಕೆ ಬರುವುದಿಲ್ಲ.
ನಾವು ದಾರಿ ಹಿಡ್ಕೊಂಡು ಬರ್ತಿದ್ವಿ. ಏ ಕುರ್ಮಾಮ ಭವಿಷ್ಯ ಹೇಳಂದ್ರು. ನಾವು ಭವಿಷ್ಯ ಅವರಲ್ಲ, ಇನ್ನು ಏನಾರು ಹೇಳ್ಬೇಕಲ್ಲ. ನಾವು ಕಳ್ಳಿ ಆಡ್ಸವ್ರಿ ಅಲ್ಲಿ. ಇಷ್ಟು ರೊಕ್ಕ ತೆಗ್ದಾನ ಯಾಕೆ ಬೇಕು? ಹಂಗೆ ಇದು ಸಿದ್ಧರಾಟ, ಇದು ಒಂದು ಕಲೆ. ನಮ್ಮಂಥ ಕಲಾವಿದರು ಪುಣ್ಯ. ಯಾಕರ ಇದು ನೋಡ್ರಿ ಖಾಲಿ, ಈ ಖಾಲಿ, ಇದು ಖಾಲಿ. ಜಾಕರಕ್ ನಿಂತು ಬಿಡ್ತೀರಿ ಫೋಟೋಗ್ರಾಫ್ನವ್ರು. ಖಾಂಡಾ ಬಜಿ, ಮಸಾಲೆ ದೋಸೆ, ಮಾಣಿಕ್ ಚಂದ, ಗುಟ್ಗ, ಉಪ್ಪಿಟ್ಟು, ಶಿರಾ. ಹಾಂ, ಯಾಕಂದ್ರೆ ನಮ್ಮ ಕಂಪ್ನಿ ಲಾಸ್ ಆಗೈತ್ರಿ. ಕಂಟ್ರಿ ಸೆರೆ ಇತ್ತಲ್ಲ, ಅದ್ರ ಮೇಲೆ ಭಾಳ ಪ್ರೇಮ. ಕಂಟ್ರಿ ಸೆರೆ ಮೆಲ್ಲಕ್ಕೆ. ಮತ್ತು ಬ್ರಾಂಡಿ ಸಾವಕಾಶ. ನಗ್ತೀರಲ್ರಿ ಗುರುವೆ. ರಾಜ ಇಸ್ಕಿ ಪೂರ ಹೇಳಿದ್ರು. ಅದು ಏಕದಮ್ ಮನುಷ್ಯ ಆಗುತ್ತಾರೆ. ನಮ್ಮಂಥವ್ರು ಕುಡಿದ್ರೆ ಕಿರೀಟ 4 ಹಾಕಾವ, ಜೋಳಿಗೆ 9 ಹಾಕಾವ. ನಾವು ನಮ್ಮ ಕಲಾವಿದಕರಾದಾರ ನೋಡಿ, ಹೊಸದಾಗಿ ಮೆಂಬರ್ ಆಗ್ಯಾರ, ಅವ್ರ ಮೇಲೆ ಲಕ್ಷ್ಯ ಬೀಳಲಿಲ್ಲ, ಅವ್ರ ದನಿ ಇಲ್ಲಿ ಒಕ್ಕೊಂಡೆ. ಅಂಥವ್ರ ಆಶೀರ್ವಾದ ನಮಗೂ ಐತೆ. ಅವ್ರ ಪುಣ್ಯನೇ ಪುಣ್ಯ, ಕಲಾವಿದಿಕರ ಪುಣ್ಯನೇ ನಮಗೆ, ಬಸಯ್ಯಜ್ಜವ್ರ ಪುಣ್ಯ. ಯಾಕಂದ್ರೆ ಇದಕ್ಕೆ ಬ್ರೇಕ್ ಇಲ್ಲ, ನಾಲಿಗೆಗೆ ಬ್ರೇಕ್ ಇಲ್ಲ, ಇದಕ್ಕೂ ನಾಲಿಗೆ ಬ್ರೇಕ್ ಇಲ್ಲ. ಯಾಕಡೆ ಬೇಕು ಆ ಕಡೆ ಹೊರ್ತೈತೆ. ಹಾಂ ಹಾಂ ಅದಾಳೆ ಅಲ್ಲಿ ಬೊಂದೆ ಮಾಡ್ಯಾರ, ಉಗ್ಗಿ ಮಾಡ್ಯಾರೋ, ಶಿರಾ ಮಾಡ್ಯಾರ, ಅಲ್ಲಿ ಕರೆ ಹಾಕತ್ತಾರೆ ನಮ್ಮ ಅಕಾಡೆಮಿ ಮೆಂಬರ್ ಅವರು. ಹೌದು, ಇಲ್ಲಿ ಅದು ಕರೆ ಯಾರನ್ನೂ ನಾವು ನಮ್ಮ ಕಲಾವಿದಕರು ಹೋಗಿ ಮಾತಾಡಿಲ್ಲ. ಬಸಯ್ಯಜ್ಜ ತಪ್ಪಿಸ್ಬಿಟ್ಟ ನಮ್ಗೆ, ಸಿದ್ಧ ಬಿದ್ದ ಹುಷಾರಿ ಅಂತೇಳಿ. ಪಾ ಹತ್ ಕರೆಕ್ಟ್ ನೋಡ್ರಿ, ಇದು ಖಾಲಿನೇ, ಇದು ಖಾಲಿನೇ. ಜಾ ಕರೆಕ್ಟ್ ನಿಂದು ಹೇಳಿ ಸಾವಕಾಶ ಥೋಡೆ ಹೇಳಿ ಮೆಲ್ಲಕ್ಕೆ ಹೇಳಿ. ಅವ ಬಗ್ಗಿ ನೋಡಕತ್ತ ನಮ್ಮ ಚಡ್ಡ್ಯಾಗ ಹೋಗ್ತೀನಿ ಅಂದ್ರೆ ಪೂರ ಹೇಳಿದ್ರು ಹತ್ ಕಾರ.